ಅಂದ್ರೆ ದುಡ್ಡು ಕೊಟ್ರೆ ಜೈಲಲ್ಲಿ ಏನ್ ಬೇಕಾದ್ರೂ ಮಾಡ್ಬೋದಾ ದುಡ್ಡಿದ್ರೆ?
ನೋಡಿ, ದುಡ್ಡು ನೋಡಿ, ಇವಾಗ ನಾವು ನ್ಯೂಸ್ಗಳು ಎಲ್ಲ ಮಾಧ್ಯಮಗಳಲ್ಲಿ ನೋಡ್ತಾ ಇದೀವಲ್ಲ, ಒಳಗಡೆ ಸಿಗರೇಟ್ ಇಟ್ಕೊಂಡು ಟೀ ಕುಡ್ಕೊಂಡು ಆರಾಮಾಗಿ ರೆಸಾರ್ಟಲ್ಲಿ ಇದ್ದಂಗೆ ಜೀವನ ಕಳೀತಾ ಇದ್ದಾರೆ Darshan ಮತ್ತೆ ಮತ್ತೆ ದೊಡ್ಡ ದೊಡ್ಡ ರೌಡಿಗಳು. ಇದಕ್ಕೆಲ್ಲ ಯಾರು ಹೊಣೆ? ಅದಕ್ಕೆ ಹೊಣೆ ಇವರೇ, ಜೈಲಾಧಿಕಾರಿಗಳೇ ಹೊಣೆ ಇದಕ್ಕೆ.
ಎಲ್ಲ ಶಾಮೀಲಾಗಿದ್ದಾರೆ ಜೈಲಾಧಿಕಾರಿಗಳು, ಸಿಬ್ಬಂದಿಗಳೆಲ್ಲ.
ಜೈಲಾಧಿಕಾರಿ ಶಾಮೀಲ್ ಆಗಿರೋದಕ್ಕೆ ಅಲ್ಲಿ ಮೊದಲು ಒಳಗಡೆ ಇಷ್ಟೆಲ್ಲ ಐಷಾರಾಮಿ ಜೀವನ ನಡೆಸ್ತಾರೆ ಕೈದಿಗಳು.
ಅದು ಸಿಗರೇಟ್ ಒಳಗಡೆ ಹೋಗುತ್ತಾ ಜೈಲ್ ಒಳಗಡೆಗೆ?
ನೋಡಿ, ಅಲ್ಲಿ ನ್ಯೂಸ್ ನೋಡ್ತಿದ್ದೀವಲ್ಲ, ಸಿಗರೇಟಲ್ಲಿ ಕೈ ಇಟ್ಕೊಂಡು ಕುಡಿದು, ಸಿಗರೇಟು ಕೈಲಿ ಟೀ ಕಾಫಿ ಇಟ್ಕೊಂಡು ಕುಡಿತಿದ್ದಾರೆ. ಇದ್ರ ಬಗ್ಗೆ ನಾವು ಗಮನ ಎಲ್ಲರೂ ಅವರು ಇಡೀ ದೇಶ ನೋಡ್ತಾ ಇದೆ, ಪ್ರಪಂಚ ನೋಡ್ತಾ ಇದೆ. ಇದ್ರ ಬಗ್ಗೆ
ಅಧಿಕಾರಿಗಳ ಗಮನ.
ಅಂದ್ರೆ ನಿಮಗೆ ಕಾಲ್ ಮಾಡೋಕ್ಕೆ ಆಗಲ್ಲ, ಅವರಿಗೆ ವಿಡಿಯೋ ಕಾಲ್ ಸಿಗುತ್ತೆ.
ನಮಗೆ ಇಲ್ಲಿ ಕಾಲ್ ಮಾಡೋಕ್ಕಾಗ್ತಿಲ್ಲ, ಅಲ್ಲಿ ವಿಡಿಯೋ ಕಾಲ್ ಸಿಗ್ತಿದೆ ಅವ್ರಿಗೆ. ಇದು ಯಾವ ನ್ಯಾಯ ಹೇಳಿ? ಅದ್ರ ಬಗ್ಗೆ ನಾವು ಹೋರಾಟ ಮತ್ತೆ ಮಾಡಬೇಕಾಗುತ್ತೆ. ಈ ಜೈಲ್ ಜಾಮರ್ ಮೊದಲು ಹೊರಗಡೆ ತೆಗೆದು ಹೊರಗಡೆ ಜಾಮರ್ ಹಾಕಿ ಅದನ್ನ ನಾವು ಕೆಲಸ ಮೊದಲು ಜೈಲು ಅಧಿಕಾರಿಗಳು, ಗೃಹ ಮಂತ್ರಿಗಳು ಮಾಡಬೇಕು. ಈ ಹೊರಗಡೆ ಇರುವಂಥ ಜೈಲ್ ಜಾಮರನ್ನು ದಯವಿಟ್ಟು ತೆರವುಗೊಳಿಸಬೇಕಾಗಿ ನಾವು ಕೇಳ್ಕೊತೀವಿ.
ನಿಮ್ಮ ಹೆಸರು?
ಅಂದ್ರೆ ಈ ಮೊಬೈಲ್ ಫೋನ್ ಕೆಲವೊಂದೆಲ್ಲ ವಸ್ತುಗಳೆಲ್ಲ ಜೈಲೊಳಗಡೆ ಹೋಗ್ತಾ ಇದೆ. ಇವರು ಏನು ಬೇಲಿನೇ ಎದ್ದು ಒಳ ಮೈತಿದ್ಯಾ ಅಂತೇಳಿ.
ಹಾಗೆ ಆಗಿದೆ, ಬೇಲಿನದ್ದು ಒಲೆ ಮೇಯ್ತಿದೆ ಈಗ.
ಹಾ.
ಈಗ ಹೇಳೋರೆಲ್ಲ ಕೇಳೋರಿಲ್ಲ ಇಲ್ಲಿ. ಯಾಕಂದರೆ ಯಾರೇ ಒಂದು ಕಂಪ್ಲೇಂಟ್ ಮಾಡಿದ್ರು ಅದಕ್ಕೆ ಸರಿಯಾಗಿ ಉತ್ತರ ಕೊಡ್ತಿಲ್ಲ ಇವರು ಜೈಲಾಧಿಕಾರಿಗಳು.
ನಿಮ್ಮ ಹೆಸರು?
ಹಾಗಾಗಿ ನಮ್ಮ ಹೆಸರು ನಾಗನಾಥಪುರ Lakshman ಅಂತ ನಮ್ಮ ಹೆಸರು.